ನಮಸ್ತೆ ಆತ್ಮೀಯರೇ, ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. Baduku ಚಾನೆಲ್ನ ಹೀಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದ್ರ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ಗಳನ್ನು ಸುಲಭವಾಗಿ ಪಡೆಯಿರಿ. ಚಾನೆಲ್ನ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ಮಹಾಭಾರತದ ಮಾಸ್ಟರ್ ಮೈಂಡ್ ಎಂದೇ ಕರೆಯಲ್ಪಡುವಂಥ ಶಕುನಿಯ ಇತಿಹಾಸವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಈತ ತನ್ನ ತಂಗಿಯ ವಂಶವಾದಂಥ ಕುರು ವಂಶದ ನಾಶದ ಪ್ರತಿಜ್ಞೆಯನ್ನು ಯಾಕೆ ಮಾಡ್ದ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡಲಿದ್ದೇನೆ. ಈತ ಗಾಂಧಾರದ ರಾಜನಾದಂಥ ಸುಬಲ ಮತ್ತು ಸುಧರ್ಮಿಯ ಮಗ. ಈತನಿಗೆ 100 ಜನ ಸಹೋದರರು ಕೂಡ ಇದ್ರು. ಅದರಲ್ಲಿ ಒಬ್ಬಳು ಹೆಣ್ಣು ಮಗಳಾಗಿ ಗಾಂಧಾರಿ ಜನಿಸಿದ್ಲು. ಭೀಷ್ಮ ಮಹಾಶಯನ ಅತಿಯಾದ ಒತ್ತಡದಿಂದ ತನ್ನ ತಂಗಿಯನ್ನ ಕುರುಡು ರಾಜನಿಗೆ ಮದುವೆ ಕೊಡುವಂತ ಪರಿಸ್ಥಿತಿ ಗಾಂಧಾರದ ರಾಜಕುಮಾರನಾದಂಥ ಶಕುನಿಗೆ ಬರುತ್ತೆ. ಹೀಗಾಗಿ ತನ್ನ ತಂಗಿಯನ್ನ ಕುರುಡು ದೊರೆಗೆ ಮದುವೆ ಮಾಡಿ ಕೊಟ್ಟಂತ ಕೋಪದಿಂದ ತನ್ನ ತಂಗಿಯ ವಂಶವಾದಂಥ ಕುರುವಂಶದ ನಾಶದ ಪ್ರತಿಜ್ಞೆಯನ್ನ ಮಾಡ್ದ ಅಂತ ಕೆಲವು ಪುರಾಣಗಳು ಹೇಳುತ್ತೆ. ಆದರೆ ಇದರ ಹಿನ್ನೆಲೆಯನ್ನು ನೋಡಬೇಕಾದ್ರೆ ಗಾಂಧಾರಿಗೆ ಮದುವೆಯಾಗುವ ಮುನ್ನ ಒಂದು ದೋಷವಿರುತ್ತೆ. ಆ ದೋಷವನ್ನು ಪರಿಹಾರ ಮಾಡ್ಕೊಳ್ಬೇಕಾದ್ರೆ ಒಂದು ಮೇಕೆಯ ಜೊತೆಗೆ ಆಕೆ ಮದುವೆಯನ್ನು ಮೊದಲೇ ಮಾಡಲಾಗುತ್ತೆ. ಮೇಕೆಯ ಜೊತೆಗೆ ಮದುವೆ ಮಾಡಿದ ನಂತರ ಆ ಮೇಕೆಯನ್ನು ಬಲಿ ಕೊಡಲಾಗುತ್ತೆ. ಈ ವಿಚಾರವನ್ನ ತಿಳಿದಂಥ ಭೀಷ್ಮ ಮದುವೆಗೂ ಮುಂಚೆ ಮೇಕೆಯ ಜೊತೆಗೆ ಮದುವೆ ಮಾಡಿದ ವಿಚಾರವನ್ನ ಗಾಂಧಾರದ ರಾಜರು ನಮ್ಮ ಜೊತೆಗೆ ಮುಚ್ಚಿಟ್ರು ಅನ್ನುವಂಥ ಕೋಪದಿಂದ ಅವರನ್ನೆಲ್ಲರನ್ನೂ ಊಟದ ಆಹ್ವಾನದಂತೆ ಹಸ್ತಿನಾಪುರಕ್ಕೆ ಕರೆಸಿ ಅವರನ್ನೆಲ್ಲರನ್ನೂ ಬಂಧಿಸಿ ಅವರಿಗೆ ಚಿತ್ರಹಿಂಸೆಯನ್ನು ನೀಡಲಾಗುತ್ತೆ ಅಂತ ಹೇಳಲಾಗುತ್ತೆ. 100 ಜನ ಗಾಂಧಾರದ ರಾಜಕುಮಾರರಿಗೆಲ್ಲರಿಗೂ ಬೊಗಸೆಯಷ್ಟು ಧಾನ್ಯದಷ್ಟು ಮಾತ್ರ ಊಟವನ್ನು ನೀಡೋದ್ರ ಮೂಲಕ ಗಾಂಧಾರದ ಅನೇಕ ರಾಜಕುಮಾರನ್ನ ಹಸಿವಿನಿಂದ ಕೊಲ್ಲಲಾಗುತ್ತೆ ಅಂತ ಹೇಳಲಾಗುತ್ತೆ. ಇದೆಲ್ಲವನ್ನು ನೋಡಿದಂಥ ಗಾಂಧಾರದ ರಾಜ ಸುಬಲ ಕುರು ರಾಜ್ಯದ ಮೇಲೆ ಸೇಡು ತೀರಿಸಿಕೊಳ್ಳುವಂಥ ಉದ್ದೇಶದಿಂದ ತನಗೆ ಬಂದಂಥ ಆಹಾರವನ್ನು ಕೂಡ ಕುರು ರಾಜ್ಯದ ಸೇಡಿಗೆ ಅರ್ಪಣೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಶಕುನಿಗೆ ಆ ಎಲ್ಲ ಆಹಾರವನ್ನು ನೀಡಿ ಶಕುನಿಯೊಬ್ಬನನ್ನೇ ಬದುಕಿಸುವ ಉದ್ದೇಶವನ್ನ ಸುಬಲ ಆಕ್ಷಣ ಮಾಡ್ತಾನೆ. ತನ್ನೆಲ್ಲ ಮಕ್ಕಳು ಕಣ್ಣ ಮುಂದೆ ಹಸಿವಿನಿಂದ ಸಾಯುವಂಥದ್ದನ್ನು ನೋಡಿದ್ರೂ ಕೂಡ ಕುರು ರಾಜ್ಯದ ಮೇಗಿನ ಸೇಡಿನ ಕಾರಣಕ್ಕೋಸ್ಕರ ಶಕುನಿಯನ್ನ ಬದುಕಿಸಿ ತಾವೆಲ್ಲರೂ ಕೂಡ ಜೀವನ್ಮರಣ ಹೋರಾಟವನ್ನ ಮಾಡಿ ಸಾವನ್ನಪ್ತಾರೆ ಅಂತ ಹೇಳಲಾಗುತ್ತೆ. ತನ್ನ ಸಹೋದರರೆಲ್ಲರೂ ಕೂಡ ತನ್ನ ಕಣ್ಣ ಮುಂದೆ ಜೀವವನ್ನ ಬಿಡೋದನ್ನ ನೋಡಿದ ಶಕುನಿ ಕುರು ರಾಜ್ಯವನ್ನ ನಾಶ ಮಾಡುವಂತ ಪಣವನ್ನ ತೊಡ್ತಾನೆ ಅಂತ ಹೇಳಲಾಗುತ್ತೆ. ಹಸ್ತಿನಾಪುರದ ರಾಜ ವೈಭೋಗದಿಂದ ತನ್ನ ಮಗ ಯಾವಾಗ ಸೇಡಿನ ಪಣವನ್ನ ಮರೆತು ಬಿಡ್ತಾನೋ ಅನ್ನುವಂಥ ಭಯದಿಂದ ಸುಬಲ ಶಕುನಿಯ ಕಾಲನ್ನ ಮುರಿದು ಆತನಿಗೆ ಎಚ್ಚರಿಕೆಯ ಗಂಟೆಯನ್ನು ಕೂಡ ನೀಡ್ತಾನೆ ಅಂತ ಹೇಳಲಾಗುತ್ತೆ. ಆ ಕಾಲನ್ನ ಮುರಿದು ಪ್ರತಿ ಹೆಜ್ಜೆಯಲ್ಲೂ ಕೂಡ ತನ್ನ ಸೇಡಿನ ಅಲ್ಲೇ ಅವನ ಎದೆಯಲ್ಲಿ ಯಾವಾಗಲೂ ಉರಿಬೇಕು ಅನ್ನೋ ಕಾರಣಕ್ಕೋಸ್ಕರ ಮಗನೇ ತಂದೆಯ ಕಾಲನ್ನ ಮುರಿಯೋದ್ರ ಮೂಲಕ ತನ್ನ ಪ್ರತಿಜ್ಞೆಯನ್ನು ನೆನಪಿಸ್ತಾನೆ ಅಂತ ಹೇಳಲಾಗುತ್ತೆ. ಹೀಗಾಗಿ ಶಕುನಿ ತನ್ನ ಇಡೀ ಜೀವಮಾನವೆಲ್ಲ ಹಸ್ತಿನಾಪುರದಲ್ಲೇ ಕಳೆದು ದುರ್ಯೋಧನನ ಬಳಸಿಕೊಂಡು ಕುರು ರಾಜ್ಯವನ್ನ ನಾಶ ಮಾಡ್ತಾನೆ ಅಂತ ಹೇಳಲಾಗುತ್ತದೆ. ತನ್ನ ತಂದೆಯ ಸಾವು ಆಗೋಕ್ಕಿಂತ ಮುಂಚೆ ತನ್ನ ತಂದೆಯ ಎಲುಬುಗಳಿಂದ ಮಾಡಿದಂಥ ದಾಳಗಳನ್ನು ತಯಾರಿಸಿಕೊಂಡು ಈ ದಾಳಗಳನ್ನು ಕುರುಕ್ಷೇತ್ರ ಯುದ್ಧಕ್ಕೆ ಆಹ್ವಾನ ಮಾಡುವಂಥ ದಾಳಗಳಾಗಿ ರೂಪಿಸಿ ಸುಬಲ ಜೀವವನ್ನು ಬಿಡ್ತಾನೆ ಅಂತ ಹೇಳಲಾಗುತ್ತದೆ. ತನ್ನ ತಂದೆಯ ಮೂಳೆಗಳಿಂದ ತಯಾರಾದಂಥ ದಾಳಗಳನ್ನು ದ್ರೌಪದಿಯ ವಸ್ತ್ರಾಪಹರಣ ಸಂದರ್ಭದಲ್ಲಿ ಜೂಜಾಡೋದಕ್ಕೆ ಅದೇ ದಾಳಗಳನ್ನು ಬಳಸೋದ್ರ ಮೂಲಕ ಕುರುವಂಶದ ನಾಶಕ್ಕೆ ಆದಿಯನ್ನ ಹಾಡ್ತಾನೆ ಅಂತ ಹೇಳಲಾಗುತ್ತೆ. ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ಕುರು ರಾಜರೆಲ್ಲರೂ ಸೋಲ್ತಾರೆ ಅಂತ ಗೊತ್ತಿದ್ರೂ ಕೂಡ ದುರ್ಯೋಧನನನ್ನ ಬಳಸಿಕೊಂಡು ಯುದ್ಧವನ್ನ ನಡೆಸೋದಕ್ಕೆ ಮುನ್ನಡೆಯನ್ನ ಮಾಡ್ತಾನೆ ಶಕುನಿ ಅಂತ ಹೇಳಲಾಗುತ್ತದೆ. ಮುಂದೆ ಕುರುಕ್ಷೇತ್ರದ ಯುದ್ಧದಲ್ಲಿ ನಕುಲ ಶಕುನಿ ಮತ್ತು ಶಕುನಿಯ ಮಗನಾದಂಥ ಕುಲುಕನನ್ನ ಕೊಲ್ತಾನೆ ಅಂತ ಹೇಳಲಾಗುತ್ತೆ. ಕುರುಕ್ಷೇತ್ರದ ಯುದ್ಧದಲ್ಲಿ ತನ್ನ ತಂಗಿಯ ಮಕ್ಕಳಾದಂಥ ದುರ್ಯೋಧನ, ದುಶ್ಯಾಸನ ಸೇರಿ 100 ಮಕ್ಕಳ ಸಾವನ್ನು ಕಣ್ಣಾರೆ ಕಂಡಂಥ ಶಕುನಿ ಒಂದು ಕ್ಷಣ ಮರುಗಿದ್ರೂ ಕೂಡ ತನ್ನ ತಂದೆಗೆ ಕೊಟ್ಟ ಮಾತಿನ ಪ್ರಕಾರ ಆತ ಕುರುವಂಶದ ನಾಶವನ್ನ ಮಾಡೋದ್ರಲ್ಲಿ ಯಶಸ್ವಿ ಆಗ್ತಾನೆ ಅಂತ ಹೇಳಲಾಗುತ್ತೆ. ಮಹಾಭಾರತದ ಯುದ್ಧ ಮುಗಿದ ನಂತರ ಶಕುನಿ ಸೇರಿ ದುರ್ಯೋಧನರೆಲ್ಲರೂ ಹತರಾದ ನಂತರ ಆ ದಾಳಗಳನ್ನ ತೆಗೆದುಕೊಂಡು ಕೃಷ್ಣ ಭೀಮನನ್ನ ಕರೆದು ಈ ದಾಳಗಳನ್ನ ಯಾರಿಗೂ ಸಿಗದಂತೆ ನಾಶ ಮಾಡಿಬಿಡು, ಯಾಕಂದ್ರೆ ಮುಂಬರುವ ಕಾಲದಲ್ಲಿ ಈ ದಾಳಗಳಿಂದ ಮತ್ತೊಂದು ಯುದ್ಧ ಪ್ರಾಪ್ತವಾಗುವಂತ ಸಂಭವ ಕೂಡ ಇದೆ ಅಂತ ಭೀಮನಿಗೆ ಆ ದಾಳಗಳನ್ನ ಕೊಡ್ತಾನೆ ಶ್ರೀಕೃಷ್ಣ. ಆಗ ಭೀಮ ಆ ದಾಳಗಳನ್ನ ತೆಗೆದುಕೊಂಡು ಜೋರಾಗಿ ನದಿಯಲ್ಲಿ ಎಸೆದು ನೋಡಿದಂತ ಶ್ರೀಕೃಷ್ಣ, ನೀನು ತುಂಬಾ ದೊಡ್ಡ ತಪ್ಪನ್ನ ಮಾಡಿದೆ, ಈ ದಾಳ ಯಾವಾಗ ಉರುಳ್ತಾ ಉರುಳ್ತಾ ಒಬ್ಬನ ಕೈ ಸೇರುತ್ತೋ ಆಗ ಮತ್ತೆ ಜೂಜು ಪ್ರಾರಂಭವಾಗುತ್ತೆ ಅಂತ ಕೃಷ್ಣ ಎಚ್ಚರಿಸ್ತಾನೆ.
ಬಿಡ್ತಾನೆ.
ಹಾಗಾಗಿ ಇಂದಿನ ಸಮಾಜದಲ್ಲೂ ಕೂಡ ಜೂಜುತನ ಹಾಗೆ ಉಳಿದು ಬಿಟ್ಟಿದೆ ಅಂತ ಹೇಳಲಾಗುತ್ತೆ. ಇಷ್ಟೆಲ್ಲ ಮಾಡಿದಂಥ ಶಕುನಿಗೆ ಮೋಕ್ಷ ಪ್ರಾಪ್ತವಾಗುತ್ತೆ ಅಂದರೆ ನೀವು ನಂಬ್ತೀರಾ? ಹೌದು, ಶಕುನಿಗೆ ಮೋಕ್ಷ ಪ್ರಾಪ್ತಿ ಆಗೋದಕ್ಕೆ ಕಾರಣ ಆತ ತನ್ನ ತಂದೆಗೆ ಕೊಟ್ಟ ಮಾತಿನಂತೆ ಕುರುವಂಶದ ನಾಶವನ್ನು ಮಾಡಿರ್ತಾನೆ. ಹಾಗಾಗಿ ಆತನಿಗೆ ಮಾತ್ರ ಮೋಕ್ಷ ಪ್ರಾಪ್ತವಾಗುತ್ತೆ ಅಂತ ಕೆಲವು ಇತಿಹಾಸಗಳು ಮತ್ತು ಕೆಲವು ಪುರಾಣಗಳು ಕೂಡ ಇದರ ಉಲ್ಲೇಖಗಳು ಇವೆ ಅಂತ ಹೇಳಲಾಗುತ್ತೆ. ಈ ಶಕುನಿಯನ್ನ ಆರಾಧಿಸುವಂತ ಕೆಲವು ಭಕ್ತವರ್ಗ ಕೂಡ ಇದೆ ಅಂತ ಹೇಳಲಾಗುತ್ತದೆ. ಕೇರಳದ ಸಮೀಪದಲ್ಲಿ ಶಕುನಿಗೆಂದೇ ಒಂದು ಪ್ರತ್ಯೇಕ ದೇವಾಲಯವಿದ್ದು ಆತ ಮೋಕ್ಷ ಹೊಂದಿದ ಸ್ಥಳ ಕೂಡ ಇದೆ ಮತ್ತು ಆ ಸ್ಥಳವನ್ನ ಇನ್ನೂ ಕೂಡ ಭಕ್ತರು ಪೂಜಿಸ್ತಾರೆ ಅಂತ ಹೇಳಲಾಗುತ್ತದೆ. ತನ್ನ ಕೆಟ್ಟತನದಿಂದಲೇ ಮಹಾಭಾರತದುದ್ದಕ್ಕೂ ಬಂದಂಥ ಶಕುನಿ ತನ್ನದೇ ಆದಂಥ ಪ್ರತ್ಯೇಕ ಮಾರ್ಗಗಳನ್ನು ಇಟ್ಕೊಂಡಿದ್ದ ಮತ್ತು ತನಗೆ ಆದಂಥ ಅನ್ಯಾಯ ಮತ್ತು ತನ್ನ ತಂಗಿಗೆ ಆದಂಥ ಅನ್ಯಾಯದ ವಿರುದ್ಧ ಪ್ರತೀಕಾರದ ಸೇಡನ್ನು ಹೊತ್ತಂಥ ಶಕುನಿ ಇಡೀ ಮಹಾಭಾರತದ ಯುದ್ಧವನ್ನೇ ಮಾಡ್ತಾನೆ ಮತ್ತು ತನ್ನ ತಂಗಿಯ ಮಕ್ಕಳನ್ನ ಬಲಿ ಕೊಡ್ತಾನೆ ಅಂತ ಹೇಳಲಾಗುತ್ತೆ. ಹೀಗೆ ಶಕುನಿ ಮಹಾಭಾರತದ ಕುರುಕ್ಷೇತ್ರ ಯುದ್ಧಕ್ಕೆ ನಾಂದಿಯನ್ನ ಹಾಡ್ತಾನೆ ಅಂತ ಹೇಳಲಾಗುತ್ತೆ. ಈ ಥರದ ವಿಡಿಯೋಗಳು ಇಷ್ಟ ಆದರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.